ಉಮಾರಾಣಿ ಕುಟುಂಬಸ್ಥರಿಂದ ಪದೇ ಪದೇ ತೊಂದರೆ ಆಗ್ತಾ ಇದೆ ಬುರಾನ್ ಶೇಖ್. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಹಾರುಗೇರಿ ಪಟ್ಟಣದಲ್ಲಿ ಆಲಕನೂರ ಕರಿಸಿದ್ದೇಶ್ವರ ಮಹಾದ್ವಾರದ ಹತ್ತಿರ ಇರುವ ಜಾಗಕ್ಕಾಗಿ ಸುಮಾರು ದಿನಗಳಿಂದ ತಂಟೆ ತಕರಾರುಗಳು ಎರಡು ಕುಟುಂಬಗಳ ನಡುವೆ ನಡೀತಾ ಇದ್ದು, ಈಗ ಜಾಗಕ್ಕೆ ಸಂಬಂಧಪಟ್ಟ ದಾಖಲಾತಿಗಳನ್ನ ಬುರಾನ್ ಶೇಖ್ ಎಂಬುವರು ತಮ್ಮ ಹತ್ತಿರ ಇರುವ ದಾಖಲಾತಿಗಳನ್ನ ಮಾಧ್ಯಮದವರ ಮುಂದೆ ತೋರಿಸಿ, ನನ್ನ ಹತ್ತಿರ ಆ ಜಾಗಕ್ಕೆ ಸಂಬಂಧಿಸಿದ ಎಲ್ಲ ದಾಖಲಾತಿಗಳು ನನ್ನ ಹತ್ತಿರ ಕೂಡ ಇದೆ, ಉಮಾರಾಣಿ ಕುಟುಂಬಸ್ಥರಿಂದ ನನಗೆ ತುಂಬಾ ತೊಂದರೆ ಆಗ್ತಾ ಇದೆ ಅಂತ ಬುಧವಾರ ಸಂಜೆ 7 ಗಂಟೆಗೆ ಪಟ್ಟಣದ ಪೊಲೀಸ್ ಠಾಣೆಯ ಹತ್ತಿರ ಇರುವ ವಸಂತ ಆಲಕನೂರ ಅವರು ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ತಮ್ಮ ಹತ್ತಿರ ಇರುವ ದಾಖಲಾತಿಗಳನ್ನ ತೋರಿಸಿ ತಮ್ಮ ದುಃಖವನ್ನ ತೋಡಿಕೊಂಡಿದ್ದು ಹೀಗೆ.
161 ಜಾಗಗಳು ಅಲಾಟ್ಮೆಂಟ್ ಆಗ್ಯಾವ ಬಸ್ ಸ್ಟ್ಯಾಂಡ್ ಮೇಲೆ. 1ನೇ ನಂಬರ್ ಸರ್ವೆ ನಂಬರ ಮತ್ತು ಸರ್ವೆ ನಂಬರ್ 9ರಾಗ 161 ಆಸ್ತಿಗಳು ಅಲಾಟ್ಮೆಂಟ್ ಆಗ್ಯಾವ ರೀ.
ಆದೇಶ ಆಗ್ಯಾವ.
ಆದೇಶ, ಅಲಾಟ್ಮೆಂಟ್ ಆದೇಶ. ಆದೇಶ ಕಾಪಿನೂ ನೋಡ್ಬೋದು ನೀವು, ಆಮೇಲೆ ತೋರಿಸ್ತೀನಿ. ಅದ್ರಾಗ 31ನೇ ನಂಬರ್ಕ SK ಲಾಳಿಗೆ LBPSR number 1085, size 20 by 20 allotment ಆಗೈತಿ. ಆ ನಂತರ ಅವ್ರದ್ದು ಲೈಸೆನ್ಸ್ 1963ರಿಂದ ಅವ್ರ ಲೈಸೆನ್ಸ್ ಐತಿ. ಚಾದ ಅಂಗಡಿಯಲ್ಲಿ ನಡ್ಸ್ಕೋತ ಬಂದಿದ್ರು ಅವ್ರು. ಚಾದ ಅಂಗಡಿ ನಡ್ಸ್ಕೋತ ಬಂದ ನಂತರ ಸರ್ಕಾರಕ್ಕೆ ಬೇಡಿಕೆ ಇಟ್ಟಾಗ ಸರ್ಕಾರ ಅವ್ರಿಗೆ ನೀವು ಕಬ್ಜಾ ಇದ್ದಿದ್ದ ಜಾಗ ನೀವು ತಗೋರಿ ಅಂತ ಹೇಳಿ ಕ್ಯಾಸಿಂದ 20 20 ಜಾಗ ಅವ್ರಿಗೆ ಅಲಾಟ್ಮೆಂಟ್ 1978ರಾಗ ಮಾಡ್ತೀವಿ. ಮಾಡಿದ ನಂತರ ಆ ಜಾಗ ಅವ್ರು ಕಂಟಿನ್ಯೂ ಬಂತು. ಆ ನಂತರ ಅವ್ರು ತೀರ್ಕೊಂಡ್ರು. ಅವ್ರು ಚಾ ಹೋಟೆಲ್ ನಡ್ಸ್ಕೊತ ಬಂದರು, ಅವ್ರು ತೀರ್ಕೊಂಡ್ರು. ತೀರ್ಕೊಂಡ ನಂತರ ಅವ್ರ ಮಗ ಬಸಪ್ಪ ಶಿವಪುತ್ರ ಲಾಳಿ ಸರಳ ವಾರಸ ಆದ. ಅವನ ಹೆಸರ ಮೇಲೆ ಉತ್ತಾರ ಆತು. ಆ ನಂತರ ಚೆಕ್ಬಂದಿನೂ ಐತಿ, ಅದಕ್ಕೆ ಚೆಕ್ಬಂದಿನೂ ಪುರಸಭೆದಾಗ ಲಭ್ಯ ಐತಿ. ನಾ ಆ ಜಾಗ ಖರೀದಿ ಮಾಡ್ಕೋಬೇಕಾತಂದ್ರೆ ನಾವು ಕೇಳಿದ್ವಿ, ನಿಮ್ಮ ಡಾಕ್ಯುಮೆಂಟ್ಸ್ ಏನೇನೈತಿ ತೊಗೊಂಬಾರಪ್ಪ, ತೋರಿಸು, ನಾ ತೊಗೋತೀನಿ ಅಂತನ್ನಿ. ಆ ನಂತರ ನಮಗೂ ಅವಶ್ಯಕತೆ ಇತ್ತು, ನಮಗೂ ಹುಡುಗರು ಭೀ ಕಲ್ತಿದ್ದ ಹುಡುಗರು ಇದ್ದು, ಅವ್ರಿಗೆ ಏನಾರು ಒಂದು ಉದ್ಯೋಗ ಮಾಡಿ ಕೊಡ್ಬೇಕಂತ ಅನ್ನೋದು ಒಂದು ಉದ್ದೇಶದಿಂದ ನಾ ಜಾಗ ಅದು ಖರೀದಿ ಮಾಡಿ. ಡಾಕ್ಯುಮೆಂಟ್ಸ್ ತೊಗೊಂಬಾರಪ್ಪ ಅಂತ ನಾನು ಅವ್ರ ಡಾಕ್ಯುಮೆಂಟ್ಸ್ ನೋಡ್ರಿ, ನಮ್ದು ಮೂಲ ಡಾಕ್ಯುಮೆಂಟ್ಸ್ ನಮ್ಮ ಅಪ್ಪಂದು ಲೈಸೆನ್ಸ್, ಬಸಪ್ಪ ಶಿವಪುತ್ರ ಲಾಳಿ ಹೇಳಿದ್ದು. ನಮ್ದು ಮೂಲ ಡಾಕ್ಯುಮೆಂಟ್ಸ್ ನಮ್ಮ ಅಪ್ಪ ಚಾ ಹೋಟೆಲ್ ನಡ್ಸಕ್ ಹತ್ತಿದ ಲೈಸೆನ್ಸ್. ಅದ ಪ್ರತಿ ವರ್ಷ AC ಹತ್ತಕ ಅವ್ರು ರಿನ್ಯೂವಲ್ ಮಾಡಿದ ಪ್ರತಿಯೊಂದು ರಿನ್ಯೂವಲ್ ಅದಾವ, ಅದೊಂದು ತೋರಿಸ್ತ. ಆ ನಂತರ ಅವ್ರ ಅಲಾಟ್ಮೆಂಟ್ ಆಗಿದ್ದ ಕಾಪಿ, ಆರ್ಡರ್ ಕಾಪಿ ಎಲ್ಲ ನೋಡಿದ ನಂತರ ನಾವು ಪುರಸಭೆಯಿಂದ ಉತ್ತಾರ ತಗೊಂಡ, ಆರ್ಡರ್ ಕಾಪಿ ತಗೊಂಡ, ಆಮೇಲೆ ಪುರಸಭೆಯಿಂದ ಚೆಕ್ಬಂದಿ ತಗೊಂಡ ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗಿ ನಾವು ಖರೀದಿ ಮಾಡ್ಕೊಂಡ್ ಬಂದಿದ್ವು. ಲೀಗಲ್ ಆಗಿ ನಾವು ಚಲನ ಕಟ್ಟಿ ಲೀಗಲ್ ಆಗಿ ಖರೀದಿ ಮಾಡ್ಕೊಂಡ್ ಬಂದಿದ್ದೆವು.
ಎಷ್ಟನೇ ಇಸ್ವಿ ಖರೀದಿ ಮಾಡ್ಕೊಂಡ್ರಿ?
ಖರೀದಿ ಮಾಡಿದ್ರಿ 19ನೇ ತಾರೀಕು 3ನೇ ತಿಂಗಳ, ಆಮೇಲೆ 2024ನೇ ಇಸ್ವಿಗೆ ನಾವು ಖರೀದಿ ಮಾಡಿದ್ವಿ. ಅದಕ್ಕಿಂತ ಪೈಲ ಅಲ್ಲಿ ಅವ್ರದ್ದು ಒಂದು ಚಪ್ಪಲ್ ಅಂಗಡಿ ಇತ್ತಂತ, ಯಾವುದೋ ಅಂಗಡಿ, ಅವ್ರದ್ದು ಒಂದು ಅಂಗಡಿ ಇತ್ತು. ಅದರದ ಇವರ GPS ಮಾಡ್ಕೊಂಡಾರ, ಪುರಸಭೆದವ್ರು GPS ಮಾಡ್ಕೊಂಡಾರ ಅದು ಅಂಗಡಿದ, ಬಸಪ್ಪ ಶಿವಪುತ್ರ ಲಾಳಿದ. ಆನಂತರ ನಮ್ಗೆ ಖರೀದಿ ಮಾಡ್ಕೊಂಬಂದು ಪುರಸಭೆದಾಗ ಎಂಟ್ರಿ ಆಯ್ತು, ಟ್ರಾವ್ ಪಾಸ್ ಆಯ್ತು. ಆ ನಂತರ ನಾವು ನಮ್ಮ ಜಾಗದಾಗ ನಾವು ಹೋಗಿ ನಮ್ಮ ಉದ್ಯೋಗ ಚಾಲು ಮಾಡಿದ್ವಿ. ಚಾಲು ಮಾಡಿದ ನಂತರ ನಮ್ಮ ಮಗಲಾಗಿರೋರ ಉಮ್ರಾಡಿ ಫ್ಯಾಮಿಲಿ ಅವ್ರಿಗೂ ಅವರು ಒಬ್ಬರ ಕಡೆ ಜಾಗ ತಗೊಂಡಾರ. ಯಾರ ಕಡೆ ತಗೊಂಡಾರ ಅಂದ್ರೆ ಭರಮಗೌಡ ಅಣ್ಣಪ್ಪ ಡೋಗಿ ಕಡೆ ತಗೊಂಡಾರ. ಆ ಸಂದರ್ಭದಾಗ ಭರಮಗೌಡ ಅಣ್ಣಪ್ಪ ಡೋಗಿಗೂ 1973ರಾಗ ಒಂದು ಜಾಗ ಅಲಾಟ್ಮೆಂಟ್ ಆಗೈತ್ರಿ. ಅದ್ರ ಸೈಜ್ 22 25. ಆ ಜಾಗ 1982ರಾಗ ಇದು 10 ಆನೆ ಮತ್ತೊಂದು ಕೊಟ್ಟಾರ ಅಂತ ಹೇಳಿ ಸುಳ್ಳು ಡಾಕ್ಯುಮೆಂಟ್ಸ್ ಸೃಷ್ಟಿ ಮಾಡಿ ಇವರೆಲ್ಲರಿಗೂ ಖರೀದಿ ಕೊಟ್ಟ ಎಲ್ಲರೂ ಕೋರ್ಟ್ಗೂ ಸುಳ್ಳು ಹೇಳ್ಯಾರು, ಆಮೇಲೆ ಸಬ್ ರಿಜಿಸ್ಟ್ರಿಗೂ ಸುಳ್ಳು ಹೇಳಿ 10 ಆನೆ ಅಲಾಟ್ಮೆಂಟ್ ಆಗೈತೆ ಅಂತ ಹೇಳಿ ಸುಳ್ಳು ಹೇಳಿ ಸುಳ್ಳು ಬೋಗಸ್ ಖರೀದಿ ಮಾಡ್ಕೊಂಡ್ ಬಂದ ಬಸಪ್ಪ ಶಿವಪುತ್ರ ಲಾಳಿ ಜಾಗಕ್ಕೆ ಕಬ್ಜಾ ಮಾಡೋ ಸಂಬಂಧ ಇವ್ರ ಜಗಳ ಮಾಡಕ್ ಹತ್ತಾರ ನಮ್ಮ ಜೋಡಿ. ಏ ನೋಡ್ರಿ, ನಮ್ಮ ಕಡೆ 10 ಆನೆದ ಆರ್ಡರ್ ಐತಿ, 10 ಆನೆದ ಆರ್ಡರ್ ಕಾಪಿ ತೋರ್ಸಂದ್ರ ತೋರ್ಸಾಕ್ ತಯಾರಿಲ್ರಿ ಅವ್ರಿಗೆ. 10 ಆನೆದ ನಾವ ಏನ್ ಮಾಡಿದೀವ್ರಿ, 10 ಆನೆದ ಆರ್ಡರ್ ಕಾಪಿ ಐತಿ, 10 ಆನೆದ ಆರ್ಡರ್ ಕಾಪಿ ಐತಿ ಅನ್ನೋ ನಾ ಎಲ್ಲಿ ಐತಿ ತೋರಿಸ್ರಿ ಅಂತಂದ್ರ, ಇಲ್ರಿ ನಾವು ಎ ಸಿ ಕಡೆ ಅರ್ಜಿ ಕೊಟ್ಟಿದ್ವು ತಹಸೀಲ್ ಚಿಕ್ಕೋಡಿಗೆ, ಅದು ತಗೊಂಡ್ ಬರ್ತೀವ್ರ ಅಂತಂದ್ರ. ನಾನು ಹೋಗಿ ಒಂದು ಅರ್ಜಿ ಕೊಟ್ಟೆ. ಹೀಗ್ರಿ ಭರಮಗೌಡ ಅಣ್ಣಪ್ಪ ಡೋಂಗಿಗ ದುರಸ್ತಿಯಾಗಿ 10 ಆನೆ ಆಗೈತೆ ಅಂತ, ಅದು ನನಗೆ ಆದೇಶ ಕಾಪಿ ಕೊಡ್ರಿ ಅಂತ ನಾನು ಒಂದು ಅರ್ಜಿ ಕೊಟ್ಟೆ. ಕೊಟ್ಟ ನಂತರ ಅವರು ನನಗೆ ರಿಪ್ಲೈ ಏನು ಕೊಟ್ಟರು, 10 ಆನೆ ಆದೇಶ ಕಾಪಿ 10 ಆನೆ ಅಂತ ಆದೇಶ ಮಾಡಕ್ ಬರಂಗಿಲ್ಲಪ್ಪ, ಸೈಜ್ದಾಗ ಆದೇಶ ಮಾಡ್ತೀವಿ ನಾವು. ಇದು 10 ಆನೆ ಆದೇಶ ಕಾಪಿ ನಾ ಇವ್ರು ಇದೆಲ್ಲ ಇದು ತೋರ್ಸಾಕತ್ತಿರ ಅವ್ರು ಒಂದು ಇದ್ರಾಗ ಐತಿ ತೋರಿಸ್ತನು, ಇದು 10 ಆನೆದ ಆರ್ಡರ್ ಐತಿ ನೋಡ್ರಿ, ಇದು ಸರಿ ಐತಿ ಅಂತ ತಪ್ಪೈತಿ ತೋರ್ಸ ನಾ ಎ ಸಿ ಸಾಹೇಬ್ಗೆ. ಇದು 10 ಆನೆದ ಆರ್ಡರ್ ಕಾಪಿ ಅಲ್ಲ, ಆರ್ಡರ್ ಮಾಡ್ಬೇಕಾದ್ರೆ ಎ ಸಿ ಅಥವಾ ತಹಸೀಲ್ದಾರ್ ಮಾಡಬೇಕು, ಇದು ಆರ್ I order ಮಾಡಕ್ ಬರಂಗಿಲ್ಲ. ಆರ್ ಐದ ಸಹಿ ಮಾಡಿಸ್ಕೊಂಡು ಒಂದು ಬರ್ಕೊಂಡಾರ ಅವ್ರು ಏನೋ ಪಾಪ ಆ ಟೈಮ್ದಾಗ ಸುಮ್ಕ ಏನಾರ ಸೃಷ್ಟಿ ಮಾಡಿ. ಯಾಕಂದ್ರೆ ಮಂಡಳ ಪಂಚಾಯತಿ ಅವ್ರ ಕೈಯಾಗ ಏನ್ ಬೇಕಾದ ತಿದ್ದಿದ್ದ ಅವ್ರ ಖರೆ, ಹಿಂಗಾಗಿ ಅವ್ರು ಬರ್ಕೊಂಡಾರ. ಬರ್ಕೊಂಡ ನಂತರ ನಾ ಹೋಗಿ ಎ ಸಿಗೆ ಅರ್ಜಿ ಕೊಟ್ಟ ನಂತರ ಅವ್ರು ನನಗೆ ರಿಪ್ಲೈ ಕೊಟ್ರು, ನೋಡ್ರಿ 10 ಆನೆದ ಆರ್ಡರ್ ಕಾಪಿ ನಾವು ಮಾಡಕ್ ಬರಂಗಿಲ್ಲ, 10 ಆನೆ ಅಂತ ಹೇಳಿ ನಾವು ಯಾರಿಗೂ ಆದೇಶ ಮಾಡಕ್ ಬರಂಗಿಲ್ಲ, ಅದಿದ್ರ ತಪ್ಪೈತಿ, ನೀವೇನ ಅವ್ರಿಗೆ ಹೇಳ್ರಿ ನೀವು ಅಂತಂದ್ರು. ನನಗೆ ರಿಪ್ಲೈ ನೀವು ಆ ಕಾಗದ ಮುಖಾಂತರ ಕೊಡ್ರಿ ಅಂತಂದ್ರು. ಅನ್ನಿ ಅವ್ರ ಕಾಗದ ಮುಖಾಂತರ ನನಗೆ ರಿಪ್ಲೈ ಕೊಟ್ರು. ಆ ನಂತರ ಮತ್ತೆ ನಾ ತಹಸೀಲ್ದಾರ್ ಆಫೀಸ್ಗೆ ಬಂದ ಅಲ್ಲಿ ಒಂದು ಅರ್ಜಿ ಕೊಟ್ಟೆ. ನೋಡ್ರಿ ಸರ, ಇದು ಭರಮಗೌಡ ಅಣ್ಣಪ್ಪ ಡೊಂಗಿಗ LBPSR number 3715, ಈ ಆಸ್ತಿ ದುರಸ್ತಿಯಾಗಿ 10 ಆನೆ ಆಗೈತೆ ಅಂತ ಅವ್ರು ಹೇಳಾಕತ್ತಾರ್ರಿ, ಅದ್ರ ಆದೇಶ ಕಾಪಿ ಇದ್ರೆ ನಾನು ಕೊಡ್ರಿ ಅಂತ ಹೇಳಿ ನಾ ಇಲ್ಲಿ ಅರ್ಜಿ ಕೊಟ್ಟೆ ತಹಸೀಲ್ದಾರ್ ಆಫೀಸ್ಗೆ. ತಹಸೀಲ್ದಾರ್ ಏನಂತಂದ್ರು, ಅವು ಅಲ್ಲಿ ಬಿ ನನಗೆ ರಿಪ್ಲೈ ಅವ್ರು ಬರೆದು ಕೊಡವ್ರಿ, 10 ಆನೆ ಅನ್ನೋದು ನಮ್ಗೆ ಆ ಕಡೆ ಆಸ್ತಿನ ಇಲ್ಲಿ ಅಳವಡಿಸಿಲ್ಲ, ಇದು 10 ಆನೆ ಅಂತ ಕೊಟ್ಟಿಲ್ಲ, ಕೊಡಾಕು ಬರಂಗಿಲ್ಲ, ಇದು ತಪ್ಪೈತ್ರಿ. ಅವ್ರು ಬರೆದು ಕೊಟ್ಟರು, ಅವ್ರ ಕಡೆಯಿಂದ ಒಂದು ರಿಪ್ಲೈ ಐತ್ರಿ. ಮತ್ತು ಇವ್ರು ಇಬ್ಬರ ಕಡೆ ಇಲ್ಲ ಅಂತಂದ್ರೆ ಇಲ್ಲಿ ಪುರಸಭೆದಾಗ ಇರ್ಬೇಕಂತೇಳಿ ಪುರಸಭೆಗೂ ಅರ್ಜಿ ಕೊಟ್ಟಿನಿ.
ಮಾಡ್ಕೊಂಡು ಅವ್ರು ಕೊಟ್ಟಿರ್ತಾರ. ಆ ಸಂದರ್ಭದಾಗ ನೋಡ್ರಿ, 10ನೇದು ಆರ್ಡರ್ ಕಾಪಿ ಐತೆ ಕೊಡ್ರಿ, ಬರಂಗೋಡ ಅಣ್ಣಪ್ಪ ಡೊಂಗೆದತ್ತನ. ಇಲ್ರಿ, ಈ ಆಸ್ತಿಗೆ ಸಂಬಂಧಪಟ್ಟಂತ ಯಾವುದೋ ಡಾಕ್ಯುಮೆಂಟ್ಸ್ಗಳು ನಮ್ಮ ಹತ್ತಿರ ಲಭ್ಯವಿಲ್ಲ ಅಂತ ಅವರು ಬರೆದು ಕೊಟ್ರು. ಅದರ ನಂತರ ನೋಡ್ರಿ, ಇವ್ರು ನನ್ನ ಜೋಡಿ ಖಾಯಂ ಜಗಳ ಮಾಡ್ಕೋತ ಬಂದ್ರ, ಏ ನಿಮ್ದು ನಮ್ಮದೈತ್ರಿ ಜಾಗ, ನಮ್ದೈತಿ ಅಂತ ಅವ್ರ ಸೈಜ್ ನಿಮ್ದು ಎಷ್ಟೈತಿ ಅಷ್ಟಾಗ ನೀವು ಇರ್ರಿ ಅಂತ ನಾ ಇಷ್ಟು ದಿವ್ಸಲೇ ಅವ್ರು ರಿಕ್ವೆಸ್ಟ್ ಮಾಡ್ಕೋತ ಬಂದೀನಿ ರೀ. ಪದೇ ಪದೇ ನಾನು ಉದ್ಯೋಗಕ್ಕೆ ನನಗೆ ತಕರಾರು ಮಾಡೋದು, ನಾನು ಉದ್ಯೋಗ ಮಾಡಕ್ಕೆ ಕೊಡಾಕತ್ತಿಲ್ಲ ಅವ್ರು. ಯಾಕಂತಂದ್ರೆ ಈಗ ನಾವು ಹಣ್ಣು ಹಂಪಲ ವ್ಯಾಪಾರ ಮಾಡ್ಕೋತ ನಾವು ಜೀವನ ಕಳಕತ್ತೀವಿ. ಅಲ್ಲಿ ನೀವಾದರೂ ಈಗ ನೋಡಿರ್ಬೇಕಲ್ಲಿ ಖಾಯಂ ಹಣ್ಣಿನ ಅಂಗಡಿ ಐತಿಲ್ರಿ, ಆ ಜಾಗದಾಗ ಹಣ್ಣಿನ ಅಂಗಡಿ ಐತಿಲ್ರಿ. ಹಣ್ಣಿನ ಅಂಗಡಿ ಹಣ್ಣ ಹಂಪಲ ಮಾಡಿ ನಾನು ನನ್ನ ಜೀವನ ನಡ್ಸಾಕತ್ತನು. ಇವ್ರ ಉಮ್ರಾಣಿ ಕುಟುಂಬದವ್ರು ಪದೇ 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 ನನಗೆ ಒಟ್ಟ ತ್ರಾಸ ಕೊಡಾಕತ್ತಾರು. ಅದರ ಸಂಬಂಧ ನಾ ಈಗ ನಿಮ್ಗೆ ನನ್ನ ಡಾಕ್ಯುಮೆಂಟ್ಸ್ ಪ್ರೂಫ್ ಸಹಿತ ಎಲ್ಲ ನಿಮ್ಗೆ ತೋರಿಸ್ತೀವಿ. ಎಲ್ಲ ಸ್ಕ್ಯಾನ್ ಮಾಡ್ಕೋರಿ, ಎಲ್ಲಾರ್ಗು ತೋರಿಸ್ರಿ. ಅಕಸ್ಮಾತ್ ನನ್ನ ಡಾಕ್ಯುಮೆಂಟ್ಸ್ ಎಲ್ಲಾರ ಸರಿ ಇರ್ಲಿಕ್ಕಂತಂದ್ರ ನೀವು ಹೇಳಿದ್ ನಾವು.
ಡೂಪ್ಲಿಕೇಟ್ ಪೇಪರ್ಸ್ ಅಂತಾರೆ.
ಡೂಪ್ಲಿಕೇಟ್ ಪೇಪರ್ಸ್ ಇದ್ರ 2016ರಾಗ ಕೋರ್ಟ್ದಿಂದ ಬಸಪ್ಪ ಶಿವಪುತ್ರ ಲಾಳಿ ಸ್ಟೇ ತಗೋತಂತ ಜಾಗಕ್ಕ. ಡೂಪ್ಲಿಕೇಟ್ ಇತ್ತಂದ್ರ ಬಸಪ್ಪ ಶಿವಪುತ್ರ ಲಾಳಿ ಹೆಂಗ್ ಸ್ಟೇ ತಗೊಂಡ್ರಿ? ಕೋರ್ಟ್ ಹೆಂಗ್ ಸ್ಟೇ ಕೊಡ್ತಾವ?
ಈಗ ಮುಂದೆ ಏನಾಗ್ಬೇಕು?
ಈಗ ಮುಂದೆ ಏನಿಲ್ರಿ, ಮುಂದೆ ನಮ್ಮ ಕಬ್ಜಾದಾಗ ನಾವು ಅದೀವ್ರಿ. ಆದ್ರೆ ನನಗೆ ಹರ್ಯಾಸ್ಮೆಂಟ್ ಇವರಿಂದ ಭಾಳ ಆಗಾಕತ್ತೈತಿ, ನನಗೆ ಭಾಳ ತೊಂದರೆ ಕೊಡಾಕತ್ತಾರ. ಮೊನ್ನೆ ದಿವಸ ಇವ್ರು ರಾತ್ರಿ ನನಗೆ ಫುಲ್ ಭಾಳ ಕಾಡಿಸಿದಾರು. ಅದರ ಸಲುವಾಗಿ ನಾ ಆಲ್ರೆಡಿ ಈಗ ಎರಡು ಮೂರು ಪ್ರಕರಣಗಳ ರಾಯಬಾಗ್ ನ್ಯಾಯಾಲಯದಾಗ ಚಾಲೂ ಅದಾವ್ರಿ. ಈಗ ಮತ್ತು ಬಿ ಒಂದು ಪ್ರಕರಣ ನನ್ನ ಮ್ಯಾಲೂ ಅವ್ರು ಮಾಡ್ಯಾರು, ನಾನು ಅವ್ರ ಮ್ಯಾಲೆ ಮಾಡೀನಿ. ನ್ಯಾಯಾಲಯದಾಗ ಪ್ರಕರಣ ಚಾಲೂ ಐತಿ. ಅದು ಸ್ಟೇಟಸ್ ಇರೋದ್ರಿಂದ ನಾ ಅಲ್ಲಿ ಏನೇನು ಮಾಡಂಗಿಲ್ಲ. ನಾ ಇದ್ದು ಯಥಾಸ್ಥಿತಿದಾಗ ನಾ ಅದೀನಿ, ಕಬ್ಜಾ ಅದೀನಿ. ನನ್ನ ಹೊಟ್ಟೆ ಉದ್ಯೋಗ ನಾ ಮಾಡ್ಕೊತ ಹೋಗ್ತೀನಿ. ಅದು ಯಾವಾಗ ಕೋರ್ಟ್ ಮೇಲೆ ನನಗೆ ಫುಲ್ ಭರವಸೆ ಐತಿ. ಕೋರ್ಟ್ ಯಾವಾಗ ನ್ಯಾಯಕ್ಕೆ ತಕ್ಕಂಗೆ ನನಗೆ ನ್ಯಾಯ ಸಿಗ್ತೈತಿ, ಆಗ ನಾ ಏನಾರ ಇಲ್ಲಿ ಒಂದು ಯಾವ್ದಾರ ಒಂದು ಚಲೋ ಅಂಗಡಿ ಕಟ್ಕೊಂಡು ನಾವು ಬಿಸ್ನೆಸ್ ಮಾಡ್ತೀವಿ. ಈಗ ನಾನು ಟೆಂಪರರಿ ಬಿಸ್ನೆಸ್ ನಂಗೆ ಚಾಲೂ ಐತಿ. ನನ್ನ ಕಬ್ಜಾದಾಗ ಅಂಗಡಿ ಐತಿ, ನಾ ಬಿಸ್ನೆಸ್ ಚಾಲೂ ಮಾಡ್ತೀನಿ.
ಮುಂದಿನ ಏನಿಲ್ಲ ರೀ?
ಹಾಂ ರೀ.
ನಿಮ್ಮ ಮುಂದಿನ ಏನಿಲ್ಲ?
ಮುಂದಿನ ನಿಲುವು ಏನಿಲ್ರಿ ಅಲ್ಲಿ. ಮತ್ತೆ ಈಗ ನನಗೆ ಒಂದೇ ಒಂದೇ ಉದ್ಯೋಗದಾಗ, ಒಂದು ಹಣ್ಣು ಹಂಪಲದ ಸಣ್ಣ ಉದ್ಯೋಗದಾಗ ನಂದು ಹೊಟ್ಟೆ ನಡೆಯಾಕತ್ತಿಲ್ಲ. ನಾ ಮತ್ತೊಂದು ಏನಾರ ಅದ್ರ ಜೋಡಿಗೆ ಒಂದು ಉದ್ಯೋಗ ಮಾಡ್ಕೋತ ಮುಂದೆ ಜೀವನ ಸಾಗಿಸ್ತೀನಿ ರೀ.
ಸರಿ, ನಿಮ್ಮ ಹೆಸ್ರು?
ಬುರಾನ್ ಸಾಬ್ ಹುಸೇನ್ ಸಾಬ್ ಶೇಖ್.
ಸರಿ.
ಜೋರ್ ಹೇಳ್ಬೇಕು ಮೆಲ್ಕಾಸ ಹೇಳಿ.
ಸರ್ವೆ ನಂಬರ್ 1ರಾಗ ಪಶು ಆಸ್ಪತ್ರೆ ಹಿಡ್ಕೊಂಡು ಬಡಬ್ಯಾಕುಡ್ ರಸ್ತೆ ತನ ಏನು ಅವು ಆಸ್ತಿಗಳು ಅದಾವಲ್ಲ, ಒಂದಕ್ಕೊಂದು ಸೈಜ್ ಹೊಂದಾಣಿಕೆ ಇಲ್ಲ ಅಲ್ಲಿ, ಹೊಂದಾಣಿಕೆ ಇಲ್ಲ. ಈಗ ಬಿಲ್ಡಿಂಗ್ ಕಟ್ಕೊಂಡವರು ಅವ್ರ ಉತ್ತಾರದೊಂದು ಬೇರೆ ಐತಿ, ಈಗ ಸೈಜ್ ಕಟ್ಟಡ ಬೇರೆ ಅದಾವ. ಮುಂದೆ ಬುರಾಣ್ ಶೇಖ್ ಅವ್ರದ್ದು ಏನೈತ್ಲ, ಅವ್ರ ಜಾಗ ಲಾಳ್ಯಾಗೊಳ್ದ ಮೊದ್ಲು ಹಿಡ್ಕೊಂಡು ಹಳ್ಯಾಗೊಳ್ದೈತಿ, ಇಲ್ಲ ಹಳ್ಯಾಗಳಿರನ ಇವ್ರ ಬುರಾನ್ ಶೇಖ್ ಅವ್ರು ತೊಗೊಂಡಾರ. ಬುರಾನ್ ಶೇಖ್ ಅವ್ರು ತೊಗೊಂಡ್ ಕೂಡಲೇ ಇಲ್ಲಿ ಪೊಲೀಸ್ ಸ್ಟೇಷನ್ ಪದೇ ಪದೇ ಬರಾತಿರು. ಯಾಕೆ ಬರಾತಿರಪ್ಪ ಅಂದ ಕೂಡಲೇ ನಮ್ಗೆ ಹಿಂಗಿನ ಜಾಗ ಐತೆ ನಮ್ಗೆ ಹೇಳ್ರು. ನಾವು PSI ಅವ್ರನ್ನ ಕೇಳಿದಾಗ ಅವ್ರು ಉಮ್ರಾಣಿ ಅವ್ರು ಏನು ಹೇಳಿರು, PSI ಅವರು ತಪ್ಪು ಕಲ್ಪನೆ ಕೊಟ್ಟರು. ನಮ್ದು 10ನೇ ಆರ್ಡರ್ ಆಗೈತಿ, 10ನೇ ಆರ್ಡರ್ ಆಗೈತಿ ಅಂತ. ಅವ್ರು 10ನೇ ಒಂದು ಆರ್ಡರ್ ತೊಗೊಂಬರಿಪ್ಪ, ಆದೇಶ ತೊಗೊಂಬ ಅಂದ್ರೆ 8 ದಿವಸ PSI ಅವ್ರು ಟೈಮ್ ಕೊಟ್ರೆ ಅವ್ರು ಆದೇಶ ಕಾಪಿ ತರದಿಲ್ಲ. ಮತ್ತು ಅವ್ರು ಇದ್ರ ಅವ್ರಲ್ಲ ಏನಾದ್ರೂ ಇವ ಸರ್ಕಾರ ಜಮೀನುಗಳು ಆದೇಶ ಮಾಡ್ಬೇಕಾದ್ರೆ ತಹಶೀಲ್ದಾರ್ ಮಾಡಬೇಕು, ಮತ್ತು ಉಪವಿಭಾಗಾಧಿಕಾರಿ AC ಅವ್ರು ಮಾಡಬೇಕು. ಮತ್ತು ಈ ಸರ್ಕಲ್ ಅದು ಮಾಡಕ್ಕೆ ಸಾಧ್ಯ ಇಲ್ಲ. ಅವ್ರ ಕಡೆ ಸರ್ಕಲ್ ಮಾಡಿದ ಅದು ದಾಖಲಾತಿ ಒಂದು ಐತೆ, ಅದು ಏನೋ 10ನೇ ಆದೇಶ ಮಾಡಿ ಅದು ಏನು ಮಾಡಬೇಕು, ಕಂದಾಯ ಇಲಾಖೆ ಅವ್ರ 10ನೇ ಅದನ್ನ ಯಾರು ಆದೇಶ ಮಾಡ್ರು ಅದನ್ನ ಚೌಕಾಶಿ ಮಾಡಬೇಕು. ಮುಂದೆ ಅವ್ರ ಬುರಾಣ ಸಾಬ್ ಅಪೋಸಿಟ್ ಪಾರ್ಟಿ ಹೇಳ್ತೈತಿ, ನಮಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ನಮಗೆ ಹೆಲ್ಪ್ ಮಾಡ್ದಿಲ್ಲ, ಪುರಸಭೆ ಹೆಲ್ಪ್ ಮಾಡ್ದಿಲ್ಲ. ಆ ಡಾಕ್ಯುಮೆಂಟ್ಸ್ ಇದ್ರನ ಮಾಡೋರಲ್ಲ ಅವ್ರ. ಬುರಾನ್ ಸಾಬ್ನಂತೆ ಡಾಕ್ಯುಮೆಂಟ್ಸ್ ಅದಾವು, ಅವ್ರು ಈಗಾಗಲೇ ಕಬ್ಜಾ ಅದಾರು. ಮಾನ್ ತಹಶೀಲ್ದಾರ್ ಅವರು ನೀನು ಬಂದ್ಯಾರ, ನೀನು ಬಂದು ಏನು ಹೇಳ್ರು, ಅವ್ರು ಯಾರು ಕಬ್ಜಾದಾಗ ಇದ್ರಪ್ಪ ಅವ್ರು ಕಬ್ಜಾದಾಗ ಇರತ್ತೆ ಹೇಳಿದಾರ ಅವ್ರು. ಅದರಂತೆ ಬುರಾನ್ ಸಾಬ ಶೇಖ್ ಅವರ ಕಬ್ಜಾದಾಗ ಅದಾರ. ಈಗಾಗಲೇ ಅವರ ಹಣ್ಣು ವ್ಯಾಪಾರ, ಬಾಡ್ಯದ ಹಣ್ಣು ವ್ಯಾಪಾರ ಮಾಡ್ಕೋತ ಬಂದಾರು, ಈಗಾದ್ರೂ ಹಣ್ಣು ವ್ಯಾಪಾರ ಮಾಡ್ಕೋತ ಅದಾರ.
ಓಕೆ.
ಮುಂದೆ ಏನಾಗ್ಬೇಕು ರೀ?
ಮುಂದೆ ಏನಾಗ್ಬೇಕಂದ್ರ ಅವರ ತಹಶೀಲ್ದಾರ್ ಆಗಲಿ AC ಅವರಾಗಲಿ ಬಂದು ಚೌಕಾಶಿ ಮಾಡಿ ಅವ್ರ ಅಳತಿ ಏನದಾವಲ್ಲ ಬಿಲ್ಡಿಂಗ್ಗಳು ಕಟ್ಟ್ಯಾರಲ್ಲ, ಅಳತಿ ಬಿಟ್ಟ ಹೆಚ್ಚಿಗೆ ಅಳತಿ ಕಟ್ಕೊಂಡಾರ ಅವ್ರು. ನಮ್ಗೆ ಈಗ ಸದ್ಯ ಏನಾಯ್ತಪ್ಪ ಅಂದ್ರೆ ನಮ್ಗೆ ಹಾರುಗೇರಿಗೆ ತಹಶೀಲ್ದಾರ ಆಫೀಸ್ ಭಾಳ ಮುಖ್ಯ, ತಾಲೂಕು ಆಫೀಸ್. ಅದಕ್ಕೆ ಜಾಗ ಅದಂದ್ರೆ ಅದು ಒಂದೇ ಜಾಗ ಐತಿ, ಅದ್ರ ಮುಂದಿನೆಲ್ಲ ತೆರವುಗೊಳಿಸ್ಬೇಕು. ಸರ್ಕಾರ ತಮ್ಮ ತಾಬಿಲ್ ತೊಗೊಂಡ್ ಕೇಸಿಂದ ತಹಶೀಲ್ದಾರ್ ಆಫೀಸ್ ಕಟ್ಬೇಕಲ್ಲಿ.
ನಿಮ್ಮ ಹೆಸರು ರೀ?
ಹೆಸರು ವಸಂತ ಅಲಪುರ.